ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ನಮ್ಮ team India T twenty World Cup ಗೆದ್ಮೇಲಂತೂ ನಮ್ಮ ಭಾರತೀಯರು ಇನ್ನೂ ಆ ಗುಂಗಿನಿಂದ ಹೊರಗಡೆ ಬಂದಿಲ್ಲ. ಇದರ ಮಧ್ಯೆ ಟ್ರೋಫಿ ಜೊತೆಗೆ ನಮ್ಮ ಟೀಮ್ ಇಂಡಿಯಾ ಭಾರತಕ್ಕೆ ವಾಪಸ್ಸಾಗಿದೆ. ಗೋಲ್ಡನ್ ಟ್ರೋಫಿಯೊಂದಿಗೆ ಭಾರತಕ್ಕೆ ಬಂದಿರುವಂತಹ ನಮ್ಮ ಟೀಮ್ ಇಂಡಿಯಾವನ್ನ ಅದ್ಧೂರಿಯಾಗಿ ಸ್ವಾಗತ ಮಾಡಲಾಯಿತು. ಇನ್ನು ಮೋದಿಯವರ ನಿವಾಸಕ್ಕೂ ಕೂಡ ಭೇಟಿ ಕೊಟ್ರು, ಮೋದಿಯವರ ಜೊತೆ ಫೋಟೋ ತೆಗೆಸ್ಕೊಂಡ್ರು. ಒಂದ್ ರೀತಿ ವಿಶ್ ಮಾಡಿ ಆದ್ಮೇಲೆ ಮೋದಿಯವರು ಕಂಗ್ರಾಟ್ಸ್ ಹೇಳಿದ್ದಾರೆ. ಜೊತೆಗೆ ಒಬ್ಬೊಬ್ಬರ ಜೊತೆನೂ ಕೂಡ ಒಂದಷ್ಟು ಕಾಲ ಕಳೆದು ಮಾತುಕತೆಯನ್ನ ಕೂಡ ನಡೆಸಿದ್ದಾರೆ. ಇದು ನಿಜಕ್ಕೂ ನಮ್ಮೆಲ್ರಿಗೂ ಹೆಮ್ಮೆಯ ಕ್ಷಣ. ಯಾಕಂದ್ರೆ ಹದಿಮೂರು ವರ್ಷಗಳಾದ್ಮೇಲೆ ನಮ್ಮ ಟೀಮ್ ಇಂಡಿಯಾ ಕಪ್ ಗೆದ್ದಿರೋದು. ಎರಡ್ ಸಾವಿರದ ಹದಿಮೂರರಲ್ಲಿ ಕೊನೆಯ ಸಲ I C C champions ಟ್ರೋಫಿಯನ್ನ ಗೆದ್ದಿತ್ತು ನಮ್ಮ ಟೀಮ್ ಇಂಡಿಯಾ. ಇದಾದ ಮೇಲೆ ಕಳೆದ ಹನ್ನೊಂದು ವರ್ಷಗಳಿಂದ ಭಾರತ ಕ್ರಿಕೆಟ್ ತಂಡ ಅನೇಕ I C C ಟೂರ್ನಿಗಳಲ್ಲಿ ಭಾಗಿಯಾಗಿದ್ರು ಕೂಡ ಟ್ರೋಫಿ ಗೆಲ್ಲೋದಕ್ಕಾಗಿರ್ಲಿಲ್ಲ. ಆದ್ರೆ ಈ ಸಲ ಹಲವು ಸವಾಲುಗಳನ್ನ ಮೆಟ್ಟಿ ನಿಂತ ರೋಹಿತ್ ಶರ್ಮಾ ನೇತೃತ್ವದ ಟೀಮ್ ಕೊನೆಗೂ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯಲ್ಲಿ ದಕ್ಷಿಣ ಆಫ್ರಿಕಾವನ್ನ ಸೋಲಿಸಿ ವಿಶ್ವಕಪ್ ಅನ್ನ ತನ್ನದಾಗಿಸಿಕೊಂಡಿದೆ. ಸೊ ಟೀಮ್ ಇಂಡಿಯಾ ವಿಶ್ವಕಪ್ ಕಾಳಗದ ಅಗ್ನಿ ಪರೀಕ್ಷೆಯನ್ನ ಗೆದ್ದಾಗಿದೆ. ಈ ಮಹಾ ಕದನದಲ್ಲಿ ಆಟಗಾರರು ಕೊಟ್ಟಂತ ಪ್ರದರ್ಶನಕ್ಕೆ ಹೀರೋಗಳಾಗ್ಬಿಟ್ಟಿದ್ದಾರೆ. ಆದ್ರೆ ಬಾರ್ಬಡೋಸ್ನಲ್ಲಿ ಭಾರತ ವಿಜಯ ಪತಾಕೆ ಹಾರಿಸಿರೋದ್ರ ಹಿಂದೆ ಒಂದು ಶಕ್ತಿ ಇದೆ ಅನ್ನೋದು ನಿಮಗೆ ಗೊತ್ತಾ? ಆಟಗಾರರ ಶ್ರಮದ ಜೊತೆಗೆ ದೈವ ಬಲ ಕೂಡ ನಮ್ಮ ಟೀಮ್ ಇಂಡಿಯಾದ ಕೈ ಹಿಡಿದಿದೆ. ಅದ್ ಹೇಗೆ, ಯಾವ ರೀತಿ ಅನ್ನೋದನ್ನ ನಾನೀಗ ಹೇಳ್ತೀನಿ. ಟೀಮ್ ಇಂಡಿಯಾ ಆಟಗಾರರ ಆಟ ನಿಜಕ್ಕೂ ಅದ್ಭುತವಾಗಿತ್ತು. ಬೆಂಕಿಯಂತಹ ಬ್ಯಾಟಿಂಗ್, ಬಿರುಗಾಳಿಯಂತಹ ಬೌಲಿಂಗ್, ಅದ್ಭುತವಾದಂತಹ ಫೀಲ್ಡಿಂಗ್. ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಟೀಮ್ ಇಂಡಿಯನ್ಸ್ ಕೊಟ್ಟಂತಹ ಈ ಪರ್ಫಾರ್ಮೆನ್ಸ್ ನಿಜಕ್ಕೂ ಅದ್ಭುತ ಅಂತಾನೆ ಹೇಳ್ಬೋದು. ಅದರಲ್ಲೂ ಸೌತ್ ಆಫ್ರಿಕಾ ಎದುರಿನ ಫೈನಲ್ಸ್ ನಲ್ಲಿ ಭಾರತ ತಂಡ ಕೊಟ್ಟಂತಹ ಪರ್ಫಾರ್ಮೆನ್ಸ್ ಅಂತೂ ಇಂದಿಗೂ ಕ್ರಿಕೆಟ್ ಪ್ರೇಮಿಗಳನ್ನ ರೋಮಾಂಚನಗೊಳಿಸುತ್ತೆ. ಫೈನಲ್ ಮ್ಯಾಚ್ ಅಂದ್ರೆ ಹೀಗಿರ್ಬೇಕಪ್ಪ ಅಂತ ಹೇಳ್ಬೋದು. ಆ ರೀತಿ ಇತ್ತು ಆ ಮ್ಯಾಚ್. ಟೀಮ್ ಇಂಡಿಯಾ ಕೊಟ್ಟಂತಹ ಪ್ರದರ್ಶನ ಆ ರೇಂಜ್ಗೆ ಇದ್ದಿದ್ದಕ್ಕೇನೆ ಅಭಿಮಾನಿಗಳು ಇವತ್ತಿಗೂ ಕೂಡ ಎಮೋಷನಲ್ ಆಗ್ತಾ ಇದ್ದಾರೆ, ಎಕ್ಸೈಟ್ ಆಗ್ತಾ ಇದ್ದಾರೆ. ಹಾಗೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಮ್ಮದಾಯ್ತಲ್ಲ ಅನ್ನೋ ಖುಷಿ ಸಂಭ್ರಮದಲ್ಲಿದ್ದಾರೆ. ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಟೀಮ್ ಇಂಡಿಯಾ ಅಜೇಯವಾಗಿ ಗೆದ್ದಿದೆ. ಇಲ್ಲಿ ಪ್ರತಿಯೊಬ್ಬ ಆಟಗಾರನ ಶ್ರಮ ಎದ್ದು ಕಾಣುತ್ತೆ. ಒಗ್ಗಟ್ಟಿನ ಮಂತ್ರದ ಜೊತೆಗೆ ಹಠ, ಛಲ ಕಾಣಿಸುತ್ತೆ. ಇದರ ಜೊತೆಗೆ ದೈವ ಬಲವೂ ಕೂಡ ತಂಡಕ್ಕಿತ್ತು ಅನ್ನೋದನ್ನ ನಾವಿಲ್ಲಿ ಅಬ್ಸರ್ವ್ ಮಾಡ್ಬೇಕು.
ಇದನ್ನ ಸ್ವತಃ ಟೀಂ ಇಂಡಿಯಾ ಆಟಗಾರರೇ ಒಪ್ಕೊಂಡಿದ್ದಾರೆ. ಟಿ ಟ್ವೆಂಟಿ ವಿಶ್ವಕಪ್ ಗೆಲುವಿನ ಶ್ರೇಯಸ್ಸಿನ ಕ್ರೆಡಿಟ್ ದೇವರಿಗೆ ಕೊಟ್ಟಿದ್ದಾರೆ. ವಿಕೆಟ್ ಕೀಪರ್ ರಿಷಬ್ ಪಂತ್ ದೇವರ ಪ್ಲಾನ್ ಅಂತ ಹೇಳಿದ್ರೆ, ವೇಗಿ ಮೊಹಮ್ಮದ್ ಸಿರಾಜ್ ಅಲ್ಲಾ ಕಿ ದುವಾ ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಶ್ವಕಪ್ ವೇಳೆ ತಿರುಪತಿ ತಿಮ್ಮಪ್ಪನ ದರ್ಶನ ಪಡೆದಿದ್ದಂತಹ ರೋಹಿತ್ ಉಪಾಂತ್ಯದಲ್ಲಿ ಎಡವಿದ್ರು. ಅದೇ ಪರ್ಫಾರ್ಮೆನ್ಸ್ ಅನ್ನ ಟಿ ಟ್ವೆಂಟಿ ವಿಶ್ವಕಪ್ನಲ್ಲೂ ಕೂಡ ಮುಂದುವರಿಸಿರೋ ಹಿಟ್ಮ್ಯಾನ್ ಈಗ ಟೀಂ ಇಂಡಿಯಾವನ್ನ ಟಿ ಟ್ವೆಂಟಿ ಚಾಂಪಿಯನ್ ಪಟ್ಟಕ್ಕೇರಿಸಿದ್ದಾರೆ. ತಿಮ್ಮಪ್ಪನ ಆಶೀರ್ವಾದವೇ ಇದಕ್ಕೆ ಕಾರಣ ಅನ್ನೋದು ಹಿಟ್ಮ್ಯಾನ್ಗಿರೋ ನಂಬಿಕೆ. ಕೇವಲ ರೋಹಿತ್ ಶರ್ಮಾ ಮಾತ್ರ ಅಲ್ಲ, ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಅತ್ಯದ್ಭುತ ಪ್ರದರ್ಶನ ಕೊಟ್ಟಂತಹ ಅಕ್ಷರ್ ಪಟೇಲ್, ರಿಷಬ್ ಪಂತ್ ಜೊತೆಯಾಗಿಯೇ ತಿಮ್ಮಪ್ಪನ ದರ್ಶನವನ್ನ ಪಡ್ಕೊಂಡಿದ್ರು. ವಿಶೇಷ ಪೂಜೆಯನ್ನ ಸಲ್ಲಿಸಿ ವರ ಬೇಡ್ಕೊಂಡಿದ್ರು. ಇವರಷ್ಟೇ ಅಲ್ಲ, ಟೀಂ ಇಂಡಿಯಾ ವಿಶ್ವಕಪ್ ಗೆಲ್ಲುತ್ತೆ ಅಂತ ಭವಿಷ್ಯ ನುಡಿದಿದ್ದ ಬಿಸಿಸಿಐ ಕಾರ್ಯದರ್ಶಿ ಜೈಶಾ ಕೂಡ ಟಿ ಟ್ವೆಂಟಿ ವಿಶ್ವಕಪ್ಗೂ ಮುಂಚೆ ತಿಮ್ಮಪ್ಪನ ದರ್ಶನವನ್ನ ಪಡೆದು ಬಂದಿದ್ರು. ಇನ್ನು ಐಪಿಎಲ್ ನಲ್ಲಿ ಸತತ ವೈಫಲ್ಯವನ್ನ ಅನುಭವಿಸಿದ ಹಾರ್ದಿಕ್ ಪಾಂಡ್ಯ ಟೂರ್ನಿಯ ಮಧ್ಯೆ ಗುಜರಾತ್ನ ಸೋಮನಾಥ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ರು. ಹ್ಯಾಟ್ರಿಕ್ ಸೋಲಿನಿಂದ ಕಂಗೆಟ್ಟಂತಹ ಮುಂಬೈ ತಂಡ ಹಾಗೆ ಕಳಪೆ ಫಾರ್ಮ್ನಿಂದ ಬಳಲ್ತಾ ಇದ್ದ ಹಾರ್ದಿಕ್ ಪಾಂಡ್ಯ ಟೂರ್ನಿಯಲ್ಲಿ ಮಂಕಾಗಿದ್ರು. ತಂಡದಲ್ಲಿ ಮೇಲ್ನೋಟಕ್ಕೆ ಒಗ್ಗಟ್ಟಿರೋದು ಕಂಡು ಬಂದ್ರೂ ಕೂಡ ಬೂದಿ ಮುಚ್ಚಿದ ಕೆಂಡದಂತಹ ಪರಿಸ್ಥಿತಿ ಇತ್ತು. ಹಾರ್ದಿಕ್ ಪಾಂಡ್ಯ ಅವರಿಗೆ ಸಮಸ್ಯೆಯಾಗಿ ಇದು ಹೆಚ್ಚಾಗಿ ಕಾಟ ಕೊಟ್ಟಿರಬಹುದು. ಹೀಗಾಗಿ ಅವರು ದೇವರ ಮೊರೆ ಹೋಗಿದ್ರು. ದೇವಾಲಯದಲ್ಲಿ ಲಿಂಗಕ್ಕೆ ರುದ್ರಾಭಿಷೇಕವನ್ನ ಮಾಡಿದ ಅವರು ಪ್ರಾರ್ಥನೆಯನ್ನ ಸಲ್ಲಿಸಿ ಬಂದಿದ್ರು. ಶಿವಲಿಂಗಕ್ಕೆ ವಿಶೇಷ ಪೂಜೆಯನ್ನ ಮಾಡಿದ್ರು. ಸಂಕಷ್ಟಗಳನ್ನ ಪರಿಹರಿಸುವಂತೆ ಬೇಡ್ಕೊಂಡಿದ್ರು. ದೇವರ ಕೃಪೆಯೋ ಏನೋ ಐಪಿಎಲ್ ನಲ್ಲಿ ಫೇಲಾದ ಪಾಂಡ್ಯ ವಿಶ್ವಕಪ್ನಲ್ಲಿ ಮಿಂಚಿದ್ರು. ವಿಶ್ವಕಪ್ನಲ್ಲಿ ಆಲ್ರೌಂಡ್ ಪ್ರದರ್ಶನ ಕೊಟ್ಟಂತಹ ಪಾಂಡ್ಯ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಮ್ಯಾಚ್ ವಿನ್ನರ್ ಆಗಿ ಮೆರೆದಾಡಿದ್ರು. ಟಿ ಟ್ವೆಂಟಿ ವಿಶ್ವಕಪ್ ಗೆಲುವಿನಲ್ಲಿ ಮಹತ್ವದ ಪಾತ್ರವನ್ನ ವಹಿಸಿದ ಟೀಂ ಇಂಡಿಯಾದ ಉಪನಾಯಕ ಹಾರ್ದಿಕ್ ಪಾಂಡ್ಯ ಬುಧವಾರವಷ್ಟೇ ಪ್ರಕಟವಾದ ಪ್ರತಿಷ್ಠಿತ ಐಸಿಸಿ ಟಿ ಟ್ವೆಂಟಿ ರ್ಯಾಂಕಿಂಗ್ನ ಆಲ್ರೌಂಡರ್ ವಿಭಾಗದಲ್ಲಿ ಅಗ್ರಸ್ಥಾನಕ್ಕೇರಿದ್ದಾರೆ. ಈ ಸಾಧನೆ ಮಾಡಿದ ಮೊದಲ ಭಾರತೀಯ ಅಂತ ಕೂಡ ಅನ್ನಿಸ್ಕೊಂಡಿದ್ದಾರೆ. ಆಲ್ರೌಂಡರ್ ಜಡೇಜಾ ದಂಪತಿ ಕೂಡ ಅಯೋಧ್ಯೆಗೆ ಭೇಟಿ ಕೊಟ್ಟು ಬಾಲರಾಮನ ಆಶೀರ್ವಾದವನ್ನ ಪಡೆದುಕೊಂಡಿದ್ರು. ಇನ್ನು ಚೈನಾಮನ್ ಕುಲ್ದೀಪ್ ಯಾದವ್ ವೃಂದಾವನದ ಬಂಕೆ ಬಿಹಾರಿ ಹಾಗೆ ವಿಶಾಖಪಟ್ಟಣಂನ ಸಚ್ಚಿದಾನಂದ ದೇವರಿಗೆ ವಿಶೇಷವಾದ ಪೂಜೆ ಸಲ್ಲಿಸಿ ಬಂದಿದ್ರು. ಕುಲ್ದೀಪ್ ವಿಶ್ವಕಪ್ನಲ್ಲಿ ಭರ್ಜರಿ ಕಮಾಲ್ ಮಾಡಿದ್ರು ಅನ್ನೋದನ್ನ ಮರೆಯೋ ಹಾಗೆ ಇಲ್ಲ. ವಿಶ್ವಕಪ್ಗೂ ಮುಂಚೆ ದೇವರ ದರ್ಶನ ಪಡೆದ ಆಟಗಾರರು ಈಗ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ಮೇಲೆ ತಮ್ಮ ಪ್ರದರ್ಶನದ ಬಗ್ಗೆ ಹೇಳಿಕೊಂಡಿದ್ದಕ್ಕಿಂತ ದೇವರ ಅನುಗ್ರಹ ಅಂತಾನೆ ಹೇಳ್ಕೊಳ್ತಾ ಇದ್ದಾರೆ. ವಿರಾಟ್ ಕೊಹ್ಲಿ ಕೂಡ ಅಷ್ಟೇ, ಎಷ್ಟೇ ಬ್ಯುಸಿ ಇದ್ರೂ ಕೂಡ ಈ ಬ್ಯುಸಿ ದಿನಗಳ ಮಧ್ಯೆ ಸ್ವಲ್ಪ ಬಿಡುವು ಮಾಡಿಕೊಂಡು ಪತ್ನಿ ಅನುಷ್ಕಾ ಜೊತೆಗೆ ಅನೇಕ ದೇವಸ್ಥಾನಗಳಿಗೆ ಹೋಗಿ ಬಂದಿದ್ದನ್ನ ನಾವು ನೋಡಿದೀವಿ. ಸೊ ದೇವರ ಆಶೀರ್ವಾದವೇ ನಮ್ಮ ಪರ್ಫಾರ್ಮೆನ್ಸ್ ಹಿಂದಿನ ಶಕ್ತಿ ಅಂತ ವಿರಾಟ್ ಕೊಹ್ಲಿ ಕೂಡ ಹೇಳ್ತಿದ್ದಾರೆ. ಇದನ್ನೇ ಈಗ ಕಪ್ ಗೆಲುವಿನ ಹಿಂದಿರುವ ದೈವ ಬಲ ಅಂತ ವ್ಯಾಖ್ಯಾನ ಮಾಡಲಾಗ್ತಾ ಇದೆ. ನಿಮ್ಗೇನ್ ಅನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ಶೇರ್ ಮಾಡಿ.